ನಾವು ಕುಟ್ಟಿ ಗ್ರಾಮ ಪಂಚಾಯಿತಿ ವತಿಯಿಂದ ನಾವು ಇಲ್ಲಿ ಅನಧಿಕೃತವಾಗಿ ಬೋರ್ಡ್ಗಳನ್ನ ಹಾಕಿಕೊಂಡು ಇದು ಮಾಡ್ತಾಯಿದ್ರು ಅದನ್ನೆಲ್ಲ ಸರ್ಕಾರ ಆದೇಶದಂತೆ ನಾವು ಇವತ್ತೆಲ್ಲ ತೆರವು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಆಮೇಲೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕೆ ಕೆ ಡಿ ಸಿ ಎಲ್ ಅಧಿಕಾರಿಗಳು ಅವ್ರ ಮುಖಾಂತರ ಇವತ್ತು ತೆರವು ಕಾರ್ಯ ಕಾರ್ಯಾಚರಣೆಯನ್ನು ಇಟ್ಕೊಂಡಿದ್ದೀವಿ ಇದೇ ಥರ ಇನ್ನು ಮುಂದೆ ಎರಡು ಮೂರು ದಿನದಲ್ಲಿ ನಮ್ಮ ಸರ್ಜಾ ನಮ್ಮ ಕೊಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಬರೋತಕ್ಕಂಥ ಎಲ್ಲ ಬೋರ್ಡ್ಗಳನ್ನು ತೆಗೆತಾ ಇದ್ದೀವಿ ಜನಾಧ್ಯಕ್ಷರು ಕೃಷ್ಣೇಣಿ ಅಂತ ಉಪಾಧ್ಯಕ್ಷ ನೇತೃತ್ವದಲ್ಲಿ ನಮ್ಮ ಈ ಓಡಗಳಿಂದ ಜಾಸ್ತಿ ಅನಾನುಕೂಲ ಆಗ್ತಾ ಇತ್ತು ಇವತ್ತು ನಾವು ತೆಗಿಬೇಕಂತ ಎರಡು ವರ್ಷದಿಂದನೆ ನಾವು ಇದು ಮಾಡಿದ್ವಿ ಯಾಕಂದ್ರೆ ಈ ಓಡಗಳಿಂದ ಎಷ್ಟೋ ಜನಗಳಿಗೆ ಗಾಡಿಗಳು ಟರ್ನಿಂಗ್ ಮಾಡ ಕಾಣಿಸ್ತಾ ಇರಲಿಲ್ಲ ಆಗ್ತಾ ಇತ್ತು ಕನಕ ಎಷ್ಟೋ ಹೋಗಿದೆ ನಮ್ಮ ಸಂಜಾಪುರ ರೋಡಲ್ಲಿ ಬಡ್ತಿಯಿಂದ ನಮ್ಮ ಗಂಟ ಎಷ್ಟೋ ದನಕರುಗಳು ಆಕ್ಸಿಡೆಂಟಲ್ಲಿ ಜಾಸ್ತಿ ತೀರ್ಕೊಂಡಿದೆ ನಾವು ಈ ಬೋರ್ಡ್ಗಳು ತೆಗಿಬೇಕಂತ ಜಾಸ್ತಿ ನಿಂತೀತಾ ಇದ್ವಿ ಆದರೆ ನಮಗೆ ಸರ್ಕಾರ ಕಡೆಯಿಂದಲೇ ಅನುಮತಿ ಸಿಕ್ತು ಬೋರ್ಡ್ಗಳು ತೆಗಿಬೇಕಂತ ಈ ದಿನ ನಾವು ಎಲ್ಲ ಒಟ್ಟಾಗಿ ಸೇರಿ ಬೋರ್ಡ್ಗಳು ತೆಗಿಬೇಕಂತ ತೆಗಿತಾ ಇದ್ವಿ ಇನ್ನು ಯಾವ ಪಂಚಾಯಿತಿಯಲ್ಲಿ ಯಾವುದೇ ಪೊಲೀಷನ್ ತೆಗೊಂಡಿರಲಿಲ್ಲ ಅವರು ರಾತ್ರಿ ರಾತ್ರಿ ಹಾಕಿ ನಾವು ಕಡಿಮೆ ಹೋಗಿ ನಾವು ಮಾಡಿದವಾಗ ಏ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಎಲ್ಲ ಹೇಳ್ಕೊಂಡು ಬೋರ್ಡ್ಗಳು ಕಾಂಟ್ರೆಕ್ಟ್ ಆಗಿ ಮುಗಿಸ್ತಾಯಿದ್ರು ನಮ್ಮದು ಕಂಜಾಪು ರೋಡಲ್ಲಂತೂ ಅತಿ ಹೆಚ್ಚಾಗಿದೆ ಒಂದು ಇಪ್ಪತ್ತೈದು ಮೂರು ಬೋರ್ಡ್ ಅದಕ್ಕೋಸ್ಕರ ಇವತ್ತೆಲ್ಲ ನೀರು ಕಾರ್ಯಕ್ರಮ ಮಾಡ್ತಾಯಿದ್ರು ಓಕೆ ಹಾಂ ಅದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ನನ್ನ ಹೆಸರು ಕೃಷ್ಣವೇಣಿ ಅಂತ ನಮ್ಮ ಕೊಟ್ಟಿ ಗ್ರಾಮ ಪಂಚಾಯತಿ ಎಫ್ ಪಿ ಈ ರಸ್ತೆಯಲ್ಲಿರೋ ಆಚಮಾನಹಳ್ಳಿ ರಸ್ತೆ ಮತ್ತು ಸಜ್ಜಾಪುರ ಮೇನ್ ರೋಡಲ್ಲೆಲ್ಲ ನಮ್ಮ ಪಂಚಾಯತಿಗಳ ಬರುತ್ತೆ ಅದರಲ್ಲಿ ಫುಲ್ಲು ರೋಡ್ಗಳಾಕ್ಕೊಂಡು ತುಂಬ ತೊಂದರೆ ಆಗ್ತಾ ಇದೆ ಜನಕ್ಕೆ ಸಾಮಾ ಸಾಮಾನ್ಯ ಜನಗಳೆಲ್ಲ ಆಕ್ಸಿಡೆಂಟಾಗಿ ಸುಮಾರು ಜನ ಸತ್ತೋಗಿದ್ದಾರೆ ಮತ್ತು ಪ್ರಾಣನೇ ಆಗೈತೆ ಅವ್ರ ಕುಟುಂಬಗಳೆಲ್ಲ ಕುಟುಂಬಕ್ಕೆಲ್ಲ ನಷ್ಟ ಆಗೈತೆ ಇದನ್ನು ಬರ್ಸೋರು ಯಾರು ಇಲ್ಲ ಆದರೆ ಯಾರೋ ದುಡ್ಡು ಮಾಡೋರು ಮಾಡ್ಕೊಳ್ತಾನೆ ಇದ್ದಾರೆ ತೊಂದರೆ ಆಗೋದು ಜನಸಾಮಾನ್ಯರಿಗೆ ಅದಕ್ಕೆ ನಾವು ನಮ್ಮ ಪಂಚಾಯಿತಿಯಲ್ಲಿ ಎಲ್ಲ ಸದಸ್ಯರುಗಳು ಸೇರಿ ತೀರ್ಮಾನ ಮಾಡಿ ಒಂದು ಮೀಟಿಂಗ್ ಸರ್ಕಾರಕ್ಕೆ ನಾವು ಒಂದು ಪತ್ರ ಕಳಿಸಿದ್ವಿ ಸರ್ ಇದು ಬೋಟಿಗೆ ಅದಕ್ಕೆ ಅನುಮತಿ ಕೊಡಬೇಕು ದಯವಿಟ್ಟು ಅಂತ ನಾವು ಎಲ್ಲ ಇಲಾಖೆಗೂ ಕಳಿಸಿದ್ವಿ ಆದರೆ ಒಂದು ಎರಡು ದಿನಕ್ಕೆ ನಾವು ಕಳಿಸಿದ್ರು ಒಂದು ಎರಡು ಮೂರು ದಿನಕ್ಕೇ ಸರ್ಕಾರವೇ ಅನುಮೋದನೆ ಮಾಡಿಬಿಟ್ಟು ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಈ ಥರ ಅನಧಿಕೃತವಾಗಿ ಇರೋ ಬೋಟ್ಗಳು ಯಾವು ಇರಲೇಬಾರ್ದು ಜನಸಾಮಾನ್ಯರಿಗೆಲ್ಲ ತೊಂದರೆ ಆಗ್ತೈತೆ ಅಂತ ಅನುಮೋದನೆ ಮಾಡ್ತು ನಮಗೆ ತುಂಬ ಸಂತೋಷ ಆಯಿತು ನಮ್ಮ ಪೊಟ್ಟಿ ಗ್ರಾಮ ಪಂಚಾಯಿತಿಯಿಂದ ಮೊದಲನೇ ಪತ್ರ ಹೋಗಿತ್ತು ಅದಕ್ಕೆ ನಮಗೆ ಸಂತೋಷ ಆಯಿತು ಅನುಮತಿ ಕೊಟ್ಟರು ಅಂತ ಅದಕ್ಕೆ ನಾವು ಇವತ್ತು ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡ್ಬೇಕು ನಮ್ಮ ಪಂಚಾಯಿತಿಗೆ ಒಳ್ಳೆ ಹೆಸರು ಇರಬೇಕು ಯಾವುದೇ ಕಾರಣಕ್ಕೂ ಯಾವುದೇ ಬೋರ್ಡ್ ಹಾಕ್ಬಾರ್ದು ಅನಧಿಕೃತವಾಗಿ ಜನಗಳಿಗೆಲ್ಲ ಅನ್ಯಾಯ ಆಗ್ತಾ ಇದೆ ಪಂಚಾಯಿತಿಗೂ ಅನ್ಯಾಯ ಆಗ್ತಾ ಇದೆ ಪಂಚಾಯಿತಿಯಿಂದ ಯಾವುದೇ ಅನುಮೋದನೆ ತಗೊಂಡಿಲ್ಲ ಯಾರು ರಾತ್ರೋ ರಾತ್ರಿ ಆಗ್ತಾರೆ ಏನು ಬೇಕೋ ಅದು ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ನಾವು ತೆಗೀತಾ ಇದ್ದೀವಿ ಎಲ್ಲರ ಸರ್ಕಾರದಿಂದ ನಮ್ಮ ಪಂಚಾಯಿತಿ ಸದಸ್ಯರು ಎಲ್ಲರೂ ಸಹ ಸರ್ಕಾರ ಮತ್ತು ನಮ್ಮ ಉಪಾಧ್ಯಕ್ಷರು ಅಧಿಕಾರಿಗಳು ನಮ್ಮ ಮೇಲಿನ ಅಧಿಕಾರಿಗಳು ಎಲ್ಲ ಸಪೋರ್ಟ್ ಮಾಡಿದ್ದಾರೆ ಎಲ್ರಿಗೂ ನನ್ನ ಕೃತಜ್ಞತೆ ಸಲ್ಲಿಸ್ತೇನೆ ನನ್ನ ಹೆಸರು ಸ್ವಾಮಿ ಅಂತ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ ಏನು ಈ ದಿನ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಅನಧಿಕೃತ ಓರ್ಡಿಂಗ್ಸು ಮತ್ತು ಬೋರ್ಡ್ಗಳನ್ನ ತೆಗೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ನಮ್ಮ ಅಧಿಕಾರಿಗಳು ಮತ್ತು ಈ ಕೆ ಎಸ್ ಎಲ್ ರಸ್ತೆ ಎ ಡಬ್ಲ್ಯೂ ಅವರು ಪಿ ಡಬ್ಲ್ಯೂ ರಸ್ತೆ ಎ ಡಬ್ಲ್ಯೂ ಇಂಜಿನಿಯರ್ ಅಧಿಕಾರಿಗಳೆಲ್ಲರಿಗೂ ನಾನು ಮೊದಲನೇ ಬಾರಿಗೆ ಧನ್ಯವಾದಗಳನ್ನ ಹೇಳ್ತೀನಿ ಯಾಕಪ್ಪ ಅಂದರೆ ಸುಮಾರು ಎರಡು ಮೂರು ವರ್ಷದಿಂದ ಇದನ್ನು ತೆಗಿಸ್ಬೇಕು ಅಂತ ನಾನಾ ರೀತಿಯ ಪ್ರಯತ್ನ ಪಟ್ರಿ ಎಷ್ಟೇ ಪ್ರಯತ್ನ ಮೂರು ನಾಲ್ಕು ಮೀಟಿಂಗಲ್ಲಿ ನಾವು ರೆಜುಲೇಷನ್ ಮಾಡಿದ್ವಿ ರೆಜುಲೇಷನ್ ಮಾಡಿದ್ವಿ ಡಿ ಸಿ ಹತ್ರ ಹೋದರೆ ಡಿ ಸಿ ಹತ್ರ ಹೋದ್ರೂ ಬೈಸ್ಕೊಂಡು ಬಂದ್ವಿ ನಾವು ನಿಮಗೆ ರೈಟ್ಸ್ ಇದೆ ನೀವೇ ತೆಗಿ ಹೋಗ್ರಿ ಅಂತೇಳಿ ನಮಗೆ ಒಬ್ರಲ್ಲೂ ಒಬ್ಬರು ಸಹಕಾರ ಇರಲಿಲ್ಲ ಯಾವ ಗಳಿಗೆಯಲ್ಲಿ ನಮ್ಮ ಉಪಾಧ್ಯಕ್ಷರಾದಂಥ ಅವರು ಯಾವ ಟೈಮಲ್ಲಿ ಹೊಸದಾಗಿ ಮಾಡ್ತಾ ಇರ್ತಕ್ಕಂಥ ನೂರ ರಸ್ತೆಯಲ್ಲಿ ರಾತ್ರೋ ರಾತ್ರಿ ಪುಟ್ಟಿಂಗ್ಸ್ ಹಾಕಿದ್ರು ಅದನ್ನು ಹೋಗಿ ಕಿತ್ತಾಕಿದ್ರು ಆಮೇಲೆ ಅಧ್ಯಕ್ಷರು ಎಲ್ಲ ರಾಜ್ಯ ಮಟ್ಟಕ್ಕೆ ಮುಖ್ಯಮಂತ್ರಿಗಳ ಸಮೇತ ಸೇರಿ ಲೆಟ್ರನ್ನ ಮಾಡಿದ್ರು ಪಂಚಾಯಿತಿ ಕಡೆಯಿಂದ ಆವತ್ತು ಮೂರು ದಿವ್ಸಕ್ಕೆ ಅಲ್ಲಿಂದ ಒಂದು ರೆಜುಲೇಷನ್ ಬಂತು ಇಲ್ಲ ಇವರೇ ಲೆಟ್ರ್ ಮಾಡಿ ಕಳಿಸಿದ ಆಯಿತು ಇಲ್ಲ ಇನ್ನೂ ಬೇರೆ ಕಡೆಯಿಂದ ಹೋಗಿತ್ತೋ ಗೊತ್ತಿಲ್ಲ ಮತ್ತೊಂದು ಇನ್ನೊಂದು ವಿಚಾರ ಏನಪ್ಪ ಅಂದರೆ ನಮ್ಮಲ್ಲಿ ಇರ್ಬೋದೇನೋ ಈಡನ್ ನ್ಯೂಸ್ ಅವರು ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಅವರು ಈ ಪ್ರಾಣಾಪಾಯ ಮತ್ತು ಮಳೆ ಗಾಳಿ ಬಂದಾಗ ಪ್ರಾಣಾಪಾಯ ಆಗೋದನ್ನು ಚಿತ್ರೀಕರಣ ಮಾಡಿ ಅದನ್ನು ಬಿತ್ತಾರ ಮಾಡಿದರು ಅವ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ ಏನು ಈ ಅನಧಿಕೃತ ಜಾಹೀರಾತು ಪತ್ರಗಳಿಂದ ಯಾರು ಕೇಳಿದ್ರು ನಂದಲ್ಲ ನಿಂದು ನಂದಲ್ಲ ನಿಂದು ನಿಮ್ಮ ಗ್ರಾಮ ಪಂಚಾಯತ್ ಸದಸ್ಯರೇ ದಯವಿಟ್ಟು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಯಾರಿಗೂ ಇಲ್ಲ ಬೋಡು ನಾನು ಕಡ ಖಂಡಿತವಾಗ್ಲಿ ಹೇಳ್ತೀನಿ ಯಾರೂ ಸಹ ನಾವು ರೆಜಲೇಷನ್ ಮಾಡಬೇಕಾದ್ರೆ ಯಾರೂ ಇದನ್ನು ವಿರೋಧ ಮಾಡಲಿಲ್ಲ ಅವ್ರದ್ದು ಇದ್ದೀರ ವಿರೋಧ ಮಾಡಬೇಕಾಗಿತ್ತಲ್ಲ ಯಾರೋ ಅನಾಮಿಕರು ಗೊತ್ತಿಲ್ಲದೆ ಅಂತ ನಮ್ಮ ಸದಸ್ಯರ ಮೇಲೆ ಹೇಳೋದು ಹಾಕ್ಕೊಳ್ಳೋದು ಹೋಗೋದು ಪ್ರಾಣಾಪಾಯ ಮಾಡೋದು ಏನು ಇದು ಬೋರ್ಡು ದಂಧೆ ಅಂತಾರೆ ಬರೀ ದಂಧೆ ಬರೀ ಕಾಸು ದಂಧೆ ಪ್ರಾಣನ ಹೋಗಲಿ ಮಾನನ ಹೋಗಲಿ ಏನಾದರೂ ಹೋಗಲಿ ಬರೀ ದಂಧೆ ಮಾಡ್ತಾಯಿದ್ರು ಈ ಎಲ್ಲದಕ್ಕೂ ದಿನ ನಮ್ಮ ಕುರ್ತಿ ಗ್ರಾಮ ಪಂಚಾಯಿತಿಯಿಂದ ಬ್ರೇಕ್ ಆಗಬೇಕಂತೇಳಿ ಇವತ್ತು ಶುರು ಮಾಡಿದ್ದಾರೆ ದಯವಿಟ್ಟು ಎಲ್ಲ ಸದಸ್ಯರಲ್ಲೂ ಅಧ್ಯಕ್ಷರಲ್ಲೂ ಉಪಾಧ್ಯಕ್ಷರಲ್ಲೂ ಮತ್ತು ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳೆಲ್ಲ ಕೇಳ್ಕೊಳ್ತೀನಿ ಇದನ್ನು ಇಲ್ಲಿಗೆ ಮಟ್ಟದಗೊಳಿಸ್ದೆ ಕೊನೆ ಆಗೋವರೆಗೂ ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಜೊತೆಯಲ್ಲಿರಬೇಕು ನಮ್ಮ ಮಾಧ್ಯಮ ಮಿತ್ರರು ಇದು ತೆಗಿಬೇಕಾದ್ರೆ ಅವ್ರ ಸಹಕಾರ ಬಹಳಷ್ಟಿದೆ ನಾನು ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ ಕೊನೆಯವರೆಗೂ ಇದು ನೀವು ಮಾತು ಯಾಕಂದರೆ ಮನುಷ್ಯ ಯಾವುದಕ್ಕೂ ಭಯ ಕರ್ತಿಗೆ ಭಯ ಪಡಿಲ್ಲ ಅಂತ ಫ್ರೆಂಡ್ಗೆ ಭಯ ಪಡ್ತಾನಂತೆ ನೀವು ಬಿತ್ತಾರ ಮಾಡ್ತಕ್ಕಂಥ ವಿಚಾರಗಳನ್ನ ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಕುಡ್ತಿ ಗ್ರಾಮ ಪಂಚಾಯಿತಿಯಲ್ಲಿ ವಾಸ್ತವಿಕವಾಗಿ ಏನು ನಡೀತಾ ಇದೆ ವಾಸ್ತವ ಏನಿದೆ ಅದನ್ನು ಬಿತ್ತಾರ ಮಾಡ್ತಾ ಇದ್ದೀರಿ ಆ ವಾಸ್ತವಿಕ ಬಿತ್ತಾರದಿಂದ ಇವತ್ತು ಈ ಮಟ್ಟಕ್ಕೆ ಬಂದಿದೆ ಈ ಬೋರ್ಡ್ಗಳು ಅನಧಿಕೃತ ಬೋರ್ಡ್ಗಳನ್ನು ತೆಗೆಯೋದಕ್ಕೆ ನಮಗೆಲ್ಲ ಧನ್ಯವಾದಗಳನ್ನ ಹೇಳಿ ಇದೆಲ್ಲ ಮುಖ್ಯವರೆಗೂ ನೀವು ಇರಬೇಕಂತ ಹೇಳಿ ನಾನು ಈ ದಿನ ಮಾಧ್ಯಮ ಮಿತ್ರರು ನಮ್ಮ ಟ್ರಾಫಿಕ್ ಪೊಲೀಸ್ನರು ನಮ್ಮ ಕಾನೂನು ಪೊಲೀಸ್ನರು ನಮ್ಮ ಪಂಚಾಯತಿ ಅಧಿಕಾರಿಗಳು ಮತ್ತು ನಮ್ಮ ಪಿ ಡಬ್ಲ್ಯೂ ಸಿಬ್ಬಂದಿ ಕೆ ಆರ್ ಡಿ ಸಿಯಲ್ಲಿ ಸಿಬ್ಬಂದಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳಿ ನನ್ನ ಮಾತು ಮುಗಿಸ್ತೀನಿ ಜೈ ಹಿಂದ್ ಬೇಕು ಹೇಳಿ ಅನಧಿಕೃತವಾಗಿ ಹಾಕಿದಂಥ ಅಡ್ವರ್ಟೈಸ್ಮೆಂಟ್ ಬೋರ್ಡ್ಗಳನ್ನು ಇವತ್ತು ತೆರವು ಮಾಡುವಂಥ ಕೆಲಸ ಆಗ್ತಾ ಇದೆ ಕೊಟ್ಟಿದ್ದ ನಾನೊಬ್ಬ ಸದಸ್ಯ ಎಲ್ಲ ಸದಸ್ಯರ ಒಂದು ಪರವಾಗಿ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಸಾರ್ವ ಸಾರ್ವಜನಿಕರು ಬಹಳಷ್ಟು ಅಚ್ಚುಕು ಪಂಚಾಯಿತಿಗೆ ಕೊಟ್ಟಿದ್ದಾರೆ ಈ ಬೋರ್ಡ್ಗಳಿಂದ ಗಾಡಿ ಓಡಿಸ್ಬೇಕಾದ್ರೆ ಆ ಬೋರ್ಡ್ಗಳಲ್ಲಿ ಹಾಕಿರೋದು ಅಡು ಇದು ವಿಚಾರಗಳನ್ನ ತಿಳ್ಕೊತ ಅದರಿಂದ ಆಕ್ಸಿಡೆಂಟ್ಗಳಾಗಿದ್ದಾವೆ ಹೀಗೆ ಸ ಫುಟ್ಪಾತಲ್ಲಿ ಸಣ್ಣ ಸಣ್ಣ ಹಾಕಿ ಅದರಿಂದ ಆಕ್ಸಿಡೆಂಟ್ಗಳಾಗಿದ್ದಾವೆ ಸಾರ್ವಜನಿಕ ಜಾಸ್ತಿ ತೊಂದರೆ ಆಗಿದೆ ಅದೇ ರೀತಿಯಾಗಿ ಸಾರ್ವಜನಿಕರು ಕೊಟ್ಟಂಥ ಅರ್ಜಿಗಳ ಮೇರೆಗೆ ನಮ್ಮ ಉಪಾಧ್ಯಕ್ಷ ಇರ್ಬೋದು ಪಂಚಾಯತಿ ಅಧ್ಯಕ್ಷ ಇರ್ಬೋದು ಎಲ್ಲರೂ ಸೇರಿ ಇದನ್ನು ನಾವು ತೆರವುಗೊಳಿಸಲೇಬೇಕು ಸಾರ್ವಜನಿಕರ ಪರವಾಗಿ ನಾವು ಇರಲೇಬೇಕು ಸಾರ್ವಜನಿಕರ ಕಷ್ಟಗಳಿಗೆ ನಾವು ಧ್ವನಿ ಕೊಡಬೇಕಂತೇಳಿ ಏನು ಅವತ್ತು ಅರ್ಜಿಗಳನ್ನ ಕೈಗೆತ್ಕೊಂಡು ಇದನ್ನು ಎಲ್ಲ ಅಧಿಕಾರಿಗಳು ಎಲ್ಲ ಯಾವುದ್ಯಾವುದು ಅಧಿಕಾರಿಗಳಿಗೆ ಸಂಬಂಧಪಡುತ್ತೆ ಎಲ್ಲ ಡಿ ಸಿಗಿರ್ಬೋದು ನಮ್ಮ ಮಾನ್ಯ ಮುಖ್ಯಮಂತ್ರಿ ಕಚೇರಿಗೂ ಮುಖ್ಯಮಂತ್ರಿಗಳ ಕಚೇರಿಗೂ ಇದನ್ನು ತಿಳಿಸ್ಕೊಂಥ ಕೆಲಸ ಮಾಡಿದರು ಅದೇ ರೀತಿಯಾಗಿ ಸರ್ಕಾರದ ಆದೇಶದ ಮೇರೆಗೆ ಎಲ್ಲ ಅಧಿಕಾರಿಗಳೊಂದಿಗೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳೊಂದಿಗೆ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗಗಳೊಂದಿಗೆ ಎಲ್ಲರಿಗೂ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಈ ಜಾಹೀರಾತು ಫಲಕಗಳನ್ನು ತೆರವುಗೊಳಿಸ್ತಾ ಇದ್ದಾರೆ ಎಲ್ರಿಗೂ ಧನ್ಯವಾದಗಳು ಹಾಗೆ ನಿಮ್ಮ ಮಾಧ್ಯಮ ಮಿತ್ರವರಿಗೂ ಧನ್ಯವಾದಗಳು